ಸಾವಿತ್ರಿ ಅಲ್ಲಿದ್ದವಳು ಇಲ್ಲಿಗೆ ಮನೆ ಚೇಂಜ್ ಮಾಡ್ಕೊಂಡು ಬಂದೇವಳ. ನೋಡ ನೀರು ಯಾರು ಹಂಗಂದ್ರು ಇಲ್ಲಿಗೆ ಬಂದೆ ತಾಯಮ್ಮ ಅಂತಾನೆ. ಸಾವಿತ್ರಿ, ಏ ಸಾವಿತ್ರಿ.
ಏನ್ ರುದ್ರಣ್ಣಯ್ಯ, ಏನ್ ನೀನಿಲ್ಲಿ?
ಇದೇನೇ ಸಾವಿತ್ರಿ ಹಿಂಗೆ ಕೇಳ್ತಾ ಇದೀಯಾ? ಹಾಂ, ಅಲ್ಲ ನೀನು ಈ ಊರಿಗೆ ಅಯ್ಯಮ್ಮ ಯಾವುದೋ ನೇತ್ರ ನೇತ್ರ ಅನ್ನೋರ್ಗೆ 50,000 ಕೊಡ್ಸಿದ್ದೆ ತಾನೆ? ಈ ತಿಂಗಳು ಬಡ್ಡಿ ಕಟ್ಟೇ ಇಲ್ಲ. ಅಲ್ಲೇ 2 ದಿವಸ ಆಯ್ತು, ಇವತ್ತಿಗೆ ಮೂರನೇ ದಿವಸ. ಅದಕ್ಕೆ ಹುಡುಕೆ ಬಂದೆ ನಾನೇನೆ. ಹಾಂ, ನಿನಗಾದ್ರೂ ಬೇಡವಾ? ನೀನಾದ್ರೂ ಹೇಳ್ಬೇಕು ತಾನೆ ಬಡ್ಡಿ ಕಟ್ಟು, ಇಲ್ಲಾಂದ್ರೆ ಅವಣ್ಣಯ್ಯ ಬರುತ್ತೆ ಮಂತಕ್ಕೆ ಅಂತಾನ.
ಅಯ್ಯೋ ಹೌದಲ್ವೇ ಅಣ್ಣ, ನಾನು ಏನ್ ಮಾಡೋಣ ಅಣ್ಣ, ಆಲೇನೆ ಈ ವಾರದ ಮುಂಚೆಲೆ ಹೇಳಿದ್ದೆ ಬಡ್ಡಿ ಕಟ್ಟಕ್ಕೆ ದುಡ್ಡಿಲ್ಲ ಅಂತಿದ್ಲು. ಮೊದಲು ಒಂದಿಸ್ಕೊಳಮ್ಮ, ಆ ಅಣ್ಣ ಬಂದ್ರೆ ನಾನು ಬೈಯುತ್ತೆ ಅಂತಾನು ಹೇಳಿದ್ದೆ. ನಾನು ಎಷ್ಟು ಅಂತ ಹೇಳೋಣ ಹಾ? ಅವ್ರ ಮಾತ ಕರ್ಕೊಂಡು ಹೋಗ್ತೀನಿ, ನೀನೇ ಕೇಳುವೆ ಅಂತ ನಡಿ, ನಾನು ಹೇಳೋವಷ್ಟು ಹೇಳಿದ್ದೀನಿ. ಅದು ಅಲ್ಲದೆ ನಿನ್ನ ಹತ್ರ ಕರ್ಕೊಂಬರ್ಬೇಕಲ್ಲೇ ಅದೆಲ್ಲ ಹೇಳಿದ್ದೆ. ಹಾ, ಅವಣ್ಣ ಹಿಂಗೆ 1ನೇ ತಾರೀಕು ನೀನು ಬಡ್ಡಿ ಕಟ್ಟಿಬಿಡ್ಬೇಕು, ಕಟ್ತಿದ್ರೆ 3ನೇ ತಾರೀಕು ಬಂದ್ಬಿಡುತ್ತೆ ಅಂತನ ಹೇಳಿದ್ದೆ. ಆಯ್ತು ನಾನು ಕಟ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಬಡ್ಡಿ ಕಟ್ಟೋದ್ರ ವಿಚಾರದಲ್ಲಿ ಅಂತನ ಅವಳು ನನ್ನ ಹತ್ರನೂ ಹೇಳಿದ್ಲು, ನಿಮ್ಮ ಹತ್ರನೂ ಹಂಗೆ ತಾನೇ ಹೇಳಿದ್ದು. ಹಾ,
ಹಂಗೆ ಹೇಳಿದ್ಕೆ ನಾನು ದುಡ್ಡು ಕೊಟ್ಟಿದ್ದು, ಇಲ್ದಿದ್ರೆ 1 ರೂಪಾಯಿನೂ ಕೊಡ್ತಾ ಇರ್ಲಿಲ್ಲ. ಹಾಂ, ಅವ್ರ ಮನೆ ಎಲ್ಲೈತಿ ತೋರಿಸ್ ಬಾ. ಇದು ಮೊದಲನೇ ಸಲ, ಇನ್ನೇನೋ ಇನ್ನೊಂದು ತಿಂಗಳಿಗೆ ಏನಾದರೂ ಹಂಗೆ ಮಾಡಿದ್ರೆ ಏನೂ ಇಲ್ಲ, ಸರಿ ಇರಲ್ಲ ಅಯ್ಯಮ್ಮಗೆ. ಹಾಂ, ಎಚ್ಚರಿಸಿ ಹೋಗ್ತೀನಿ ಈ ಸಲ.
ಸರಿ ಆಯ್ತಣ್ಣ ಬರ್ರಿ. ಅವಳೇನೋ ಮನೇಲಿ ಇದ್ದಾಳೋ ಇಲ್ವೋ ಗೊತ್ತಿಲ್ಲ.
ಅಲ್ಲಿ ಇರ್ಲಿ ಬಿಡ್ಲಿ, ನಡಿ ಹೋಗೋಣ. ಅವ್ರ ಮನೇಲಿ ಯಾರಿದಾರೋ ಗಂಡ, ಅವ್ರ ಅತ್ತೆ, ಮಕ್ಕಳು ಯಾರಿದ್ರು ಅವ್ರಿಗೇನೆ ಸರಿಯಾಗಿ ಹೇಳೋಗ್ತೀನಿ. ಹಾಂ,
ಸರಿ ಅಣ್ಣ ಬರ್ರಿ, ಕರ್ಕೊಂಡು ಹೋಗ್ತೀನಿ.
ಏನು ಅನ್ಕೊಂಡ್ಬಿಟ್ಟೈತೆ ಅಯ್ಯಮ್ಮ? ಹಾಂ, ನಾನು ದುಡ್ಡು ಕೊಡ್ಬೇಕಾದ್ರೇ ಹೇಳಿದ್ದೀನಿ ನಮ್ಮ ಕಂಡೀಷನ್ ಏನೇನು ಅಂತಾನೆ. ಅದಕ್ಕೆಲ್ಲ ಒಪ್ಕೊಂಡು ಈಗ ಬಡ್ಡಿ ಕೊಡ್ದಂಗೆ ನಮ್ಮ ಜೀವನ ನಡೆಯೋದೇ ಅದು, ನಮ್ಮ ವ್ಯವಹಾರನೇ ಅದು. ಗೊತ್ತಿದೆ ತಾನೇ ನಿನಗೆ?
ಎಲ್ಲ ಹೇಳಿದೀನಿ ಕಣಣ್ಣ, ಏನ್ ಮಾಡೋದು, ನಾನು ಎಲ್ಲ ಹೇಳಿನಿ ಕೊಡ್ಸಿದ್ದು. ನಮ್ಮಪ್ಪ ಈ ಸಾಹುಕಾರ, ನಾನು ಬಡ್ಡಿ ಕಟ್ಟೆ ಕಟ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಲು. ಈಗ ಇನ್ನೂ ಕಟ್ಟಿಲ್ಲ ನೋಡು. ಹಾ ಆಯ್ತು ಬಾ, ನೋಡೋಣ, ಹೋಗೋಣ ಅವ್ರ ಮಂತಕ್ಕೆ ಹೋಗಿ ಕೇಳೋಣ. ಇದೇ ಕಣಣ್ಣ ನೇತ್ರಾರ್ ಮನೆ.
ಸರಿ ಅಯ್ಯಮ್ಮಿದ್ರೆ ಒಳಗೆ.
ಇದ್ದಳೋ ಇಲ್ವೋ, ಇಲ್ಲ ಊರಿಗೆ ಪರಿಗೆ ಹೋಗ್ತೀನಿ ಅಂತಿದ್ಲು. ನೇತ್ರ, ನೇತ್ರ, ನೇತ್ರ. ಏನೇ ಸಾವಿತ್ರಿ, ಏನ್ ಬಂದಿದ್ದು? ಯಾರು ಇವಣ್ಣಯ್ಯ? ಇವಣ್ಣಯ್ಯ ರುದ್ರಣ್ಣ ಅಂತನ. ನೇತ್ರ ಇಲ್ವೇನಕ್ಕ? ಇಲ್ಲಮ್ಮ, ಅವಳು ಎಲ್ಲ ಊರಿಗೆ ಹೋಗಿ ಬರ್ತೀನಿ ಅಂತ ಹೋದ್ರು, ಇನ್ನೂ ಬಂದಿಲ್ಲ. ಬೈಗಾಗ ಹೊಟ್ಟತಿಗೆ ಬರ್ತೀನಿ ಅಂತ ಹೇಳಿದ್ಲು, ಬರ್ಬೇಕಾಗಿತ್ತು ಇವತ್ತು, ಯಾಕೋ ಬಂದಿಲ್ಲ. ಏನೋ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಏನಾರು ಬರ್ತಾಳೇನೋ. ಯಾಕೆ, ಏನಾಯ್ತು? ಅಯ್ಯೋ ಹೌದಾ, ಎಷ್ಟೊತ್ತಿಗೆ ಬರ್ತಾಳಕ್ಕ? ಈ ವಣ್ಣಯ್ಯ ಬೇರೆ ಬಂದೈತೆ. ಆ ವಣ್ಣಯ್ಯ ಯಾರು? ಈ ವಣ್ಣ? ಈ ವಣ್ಣಯ್ಯಗೂ ನೇತ್ರನಿಗೂ ಏನೇ ಸಂಬಂಧ?
ಏನಮ್ಮ, ನಿನ್ನ ಸೊಸೆ ನಿಮ್ಮ ಹತ್ರ ಏನು ಹೇಳಿಲ್ವಾ? ಹಾಂ,
ಏನಣ್ಣ, ಏನ್ ಹೇಳ್ಬೇಕಾಗಿತ್ತು ನನ್ನ ಸೊಸೆ? ಹಾ, ನೀವ್ ಯಾರು? ನನ್ನ ಸೊಸೆಗೂ ನಿಮ್ಗೂ ಏನ್ ಸಂಬಂಧ?
ನಿಮ್ಮ ಸೊಸೆ ನನ್ನ ಹತ್ರ 50,000 ರೂಪಾಯಿ ಬಡ್ಡಿಗೆ, ಅದು ಮೀಟರ್ ಬಡ್ಡಿಗೆ ಸಾಲ ತಗೊಂಡಿದ್ದಾರೆ. ಹಾಂ, ಬಡ್ಡಿ ಕಟ್ಟಿಲ್ಲ ಈ ತಿಂಗಳು. ಈ 2 ದಿವಸದ ಹಿಂದೆನೆ ಕಟ್ಟಬೇಕಾಗಿತ್ತು, ಇವತ್ತಿಗೆ ಮೂರನೇ ದಿವಸ. ನಾನು ಆಲೇ ದುಡ್ಡು ತಗೋಬೇಕಾದ್ರೆ ನಿಮ್ಮ ಸೊಸೆಗೆ ಹತ್ರ ಹೇಳಿದ್ದೆ, ಮೊದಲನೇ ದಿವಸ ಕಟ್ಟಲಿಲ್ಲ ಅಂದ್ರೆ ಎರಡನೇ ದಿವಸ ಬಿಟ್ಟು ಮೂರನೇ ದಿವಸ ನಿಮ್ಮ ಮನೆ ಹತ್ರ ಬರ್ತೀನಿ ಅಂತನ. ಇಲ್ಲ ಅಣ್ಣ ಕಟ್ತೀನಿ, ನೀವು ಬರಕ್ಕೆ ಹೋಗ್ಬೇಡಿ ಅಂತನ ಹೇಳಿದ್ರು. ಆದ್ರೆ 3 ದಿವಸ ಆಗೋಯ್ತು ಇವತ್ತಾಲೆ ಸಾಯಂಕಾಲ ಮೂರನೇ ದಿವಸದಲ್ಲಿ. ಹಾಂ, ಬೆಳಗ್ಗೆ ತಿಂದಾನ ಕಾಯ್ತಾ ಇದ್ದೆ, ಇಷ್ಟದಿಂದ ತನಕ ಬರ್ತಾರೆ ಅಂತನ, ಇನ್ನೂ ಬಂದಿಲ್ಲ. ಹಾಂ, ಅದಕ್ಕೆ ನಾನೇ ಹುಡ್ಕೊಂಡ್ ಬಂದಿದ್ದೀನಿ.
ಏನು ಮೀಟರ್ ಬಡ್ಡಿನ? ಹಂಗಂದ್ರೆ ಮಾಮೂಲಿ ಬಡ್ಡಿಗಿಂತನ ಜಾಸ್ತಿ ಬಡ್ಡಿ ಗಂಟೆ ಲೆಕ್ಕದಾಗೆ ತಾಂತಾರೆ. 50,000ಕ್ಕೆ 10,000 ಬಡ್ಡಿನೇ ಬರುತ್ತೆ ತಿಂಗಳಿಗೆ. ಹಾ, 10,000 ಕಟ್ಟಬೇಕಾಗಿತ್ತು ನೇತ್ರ ಈ 2 ದಿವಸದ ಹಿಂದೆಲೇನೆ. ಇವತ್ತು ಬಂದೈತ ಅಣ್ಣಯ್ಯ. ಅದು ಇವತ್ತು ಬೆಳಗ್ಗೆಯಿಂದ ನೋಡಿ ಸಾಯಂಕಾಲ ಬಂದಿರೋದು. ಹಾ, ಏನ್ ನೇತ್ರ ಊರಿಗೆ ಹೋಗವಳ? ಹ್ಞೂ ಕಣೆ ಸಾವಿತ್ರಿ, ಊರಿಗೆ ಹೋಗವಳೆ. ಅಯ್ಯೋ ದೇವ್ರೆ, ಈ ವಿಷಯನೇ ನಮಗೆ ಹೇಳಿಲ್ವಲ್ಲೇ, ಅವಳು ಬಡ್ಡಿಗೆ ಸಾಲ ತಂದಿರೋ ವಿಷಯನ? ಹಾ, ಏನೋ ಊರಿಗೆ ಹೋಗ್ಬತ್ತಿ ಅಂತ ಗೌರಿನೂ ಅವಳು ಹೋದ್ರು. ಅದೇನೋ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಏನೋ ದುಡ್ಡು ಕೊಟ್ಟಿಲ್ಲ, ಏನೋ ಸೂಜಿನ ಕೇಳ್ಬೇಕಂತ ಏನೇನೋ ಹೇಳ್ತಾ ಇದ್ರು. ಏನೋ ಅಂತ ನಾವು ಸರಿಯಾಗಿ ಗೊತ್ತಿಲ್ಲ. ಇನ್ನೇನ್ ಮಾಡೋದು, ನಾವು ಹುಡುಗರು ನೋಡ್ಕೊಂಡು ಇಲ್ಲೇ ಇದೀವಿ. ಅವಳು ನೋಡಿದ್ರೆ ಅಲ್ಲಿಗೆ ಹೋಗ್ಯವಳೆ, ನೀವು ನೋಡಿದ್ರೆ ಇಲ್ಲಿಗೆ ಬಂದಿದ್ರೆ ಏನಪ್ಪ ಇದು, ಏನ್ ಮಾಡೋದು? ಅದಕ್ಕೆ ನಾನು ಹೇಳ್ದೆ ನಿಮ್ಮ ಅತ್ತಿಗೂ ನಿನ್ ಗಂಡಗೂ ಹೇಳಿ ಅಂತಾನ. ನೋಡಿ ನಿಮ್ಗೆ ಹೇಳೇ ಇಲ್ಲ ಅವಳು. ಹಾ, ಅಲ್ಲ, ಇವಳಿಗೆ ಮೀಟರ್ ಬಡ್ಡಿ ತಗೊಂಬರೋಂಥದ್ದು ಏನಾಗಿತ್ತು ಇವಳಿಗೆ? ಹಾ, ಯಾಕೆ ಬೇಕಾಗಿತ್ತು ದುಡ್ಡು ಇವಳಿಗೆ? ಅಯ್ಯೋ ದೇವ್ರೇ, ನನ್ನ ಮಗನೂ ಇಲ್ವೇ, ಎಲ್ಲ ಹೋದ. ಇವಾಗಿನ ಇದ್ದ, ಇವಾಗ ಒಂದು ಸ್ವಲ್ಪ ಹೊತ್ತಿಗೆ ಮುಂಚೆ ಎಲ್ಲ ಹೋದ್ನಪ್ಪ, ಹೊಲ್ ಕಡೆಗೆ ಹೋಗಿ ಬರ್ತೀನಿ ಅಂತ. ಅವನು ಎಷ್ಟೊತ್ತಿಗೆ ಬರ್ತಾನೋ ಏನೋ ಗೊತ್ತಿಲ್ಲ ಕಣೆ ಸಾವಿತ್ರಿ. ಈ ಅಪ್ಪ ನೋಡಿದ್ರೆ ಹಿಂಗಂತ ಇದ್ದಾನೆ. ಅಣ್ಣ, ನನ್ನ ಮಗನೂ ಇಲ್ಲ, ನನ್ನ ಸೊಸೆನೂ ಎಲ್ಲ ಊರಿಗೆ ಹೋಗವಳೆ, ಯಾವಾಗ ಬರ್ತಾಳೆ ಅಂತ ಗೊತ್ತಿಲ್ಲ. ಬರ್ಬೇಕಾಗಿತ್ತು ಬೈಗಾಗ ಹೊಟ್ಟತಿಗೆ ಜಲ್ದಿ ಬರ್ತೀನಿ ಕಣತೆ ಅಂತ ನಾ ಹೇಳೋದ್ಲು. ಬರ್ಬೇಕಾಗಿತ್ತು, ಯಾವಾಗ ಬರ್ತಾಳೋ ಗೊತ್ತಿಲ್ಲ. ಅವಳು ಬಂದ್ಮೇಲೆ ಬರ್ರಿ ನೀವು ಹೋಗಿ.
ಅದೆಲ್ಲ ಇಲ್ಲಮ್ಮ, ನಮಗೆ ಬಡ್ಡಿ ಕೊಡತಕ್ಕ ನಾವು ಬಂದ್ಮೇಲೆ ಹೋಗಲ್ಲ ವಾಪಸ್ಸು. ಹಾ, ಬಡ್ಡಿ ಇಸ್ಕೊಂಡೇ ಹೋಗೋದು ನಾವು. ಎಷ್ಟೊತ್ತಾದ್ರೂ ಆಗ್ಲಿ ಹೇಳು, ನಾವು ಇಲ್ಲೇ ನಿಮ್ಮನೆ ಬಾಗ್ಲಲ್ಲಿ ಕೂತಿರ್ತೀವಿ. ಹಾ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕೊಡೋದು ನಮ್ಮ ವ್ಯವಹಾರನೇ ಅದು. ಕೊಡ್ಲಿಲ್ಲ ಅಂತಂದ್ರೆ ನಾನೇನು ಸುಮ್ಮನೆ ಬಿಟ್ಟು ಹೋಗಲ್ಲ. ನಿಮ್ಮ ಮನೇಲಿ ಏನಾದರೂ ದನಗಳು ಎಮ್ಮೆಗಳು ಏನಾದರೂ ಇದ್ರೆ ಎಳ್ಕೊಂಡು ಹೋಗ್ತೀನಿ. ಮೊದಲು ಬಡ್ಡಿ ತಂದ್ಕೊಟ್ಟು ಆಮೇಲೆ ಬಿಡಿಸ್ಕೋಬೇಕಾಗುತ್ತೆ. ಅಲ್ಲಿ ಈ ಮನೆ ಪಕ್ಕದಲ್ಲಿ ಇದಾವಲ್ಲ ಅವು ಎಮ್ಮೆ ನಿಮ್ದೇನಾ?
ಹೌದಣ್ಣ, ನಮ್ಮವೇನೆ ಎರಡು ಇದಾವೆ. ಯಾಕಣ್ಣ?
ಅದೇನ ಬಡ್ಡಿ ಕೊಡ್ಲಿಲ್ಲ ಅಂತಂದ್ರೆ ಕತ್ಲಾಗ ಅಷ್ಟರಲ್ಲಿ ಆ ಎಮ್ಮೆಗಳನ್ನ ಎರಡನ್ನೂ ಹಿಡ್ಕೊಂಡು ಹೋಗ್ತೀನಿ. ಹಾ, ದುಡ್ಡು ತಂದ್ಕೊಟ್ಟು ಆಮೇಲೆ ಬಿಡಿಸ್ಕೊಂಬರ್ರಿ ನೀವು.
ಅಯ್ಯೋ, ಏನಣ್ಣ ಹಿಂಗೆ ಹೇಳ್ತಾ ಇದ್ಯಾ? ಸಾಲ ಮಾಡಿರೋಳು ಅವಳು, ನಮ್ಮ ಎಮ್ಮೆ ಯಾಕೆ ಇಟ್ಕೊಂಡು ಹೋಗ್ತಾ ಇದ್ರ? ಅವು ನಾನ್ ಸಾಕಿರೋ ಎಮ್ಮೆ, ನನ್ನ ಗಂಡನು ನಾನು ಹುಲ್ ತಂದು ಸಾಕಿರೋದು, ಅವಳವೇನಲ್ಲ. ನೀವು ಅವಳನ್ನೇ ಕೇಳ್ಕೊಳ್ರಿ. ಬತ್ತಾಳೆ, ಇಲ್ಲೇ ಕುಕ್ಕೊಂಡಿರಿ, ಕುಕ್ಕೊಂಡಿರಿ, ನನ್ಗೇನಂತೆ ಮನಿ ಕಳ್ರಿ. ಹಾ, ನೀವು ಎಮ್ಮೆ ಗಿಮ್ಮೆ ಇಟ್ಕೊಂಡು ಹೋಗ್ತೀನಿ ಅಂದ್ರೆ ನಾನ್ ಸುಮ್ಮನಿರಲ್ಲ ನೋಡಿ, ಹೇಳಿರ್ತೀನಿ. ಹಾ.
ಅಮ್ಮ, ಅಮ್ಮ, ಏನಾಯ್ತಮ್ಮ? ಯಾರಿವ್ರು?
ಬಂದೇನೋ ಗಿರೀಶ, ನೋಡು ನಿನ್ನ ಹೆಂಡತಿ ಎಂತ ಕೆಲಸ ಮಾಡಿದಾಳೆ, ನಮ್ಗೆ ಹೇಳ್ದಲೇನೆ. ನಿನಗಾದ್ರೂ ಹೇಳವಳೇನು? ಹಾ, ಗೊತ್ತಾ, ಅವಳು ಬಡ್ಡಿಗೆ ಸಾಲ ತಗೊಂಡಿರೋದು 50,000 ರೂಪಾಯಿ ಈ ವಯ್ಯಂತಾಗೆ. ಅದು ಬರೀ ಬಡ್ಡಿ ಅಲ್ಲ, ಮೀಟರ್ ಬಡ್ಡಿ ಅಂತೆ. ತಿಂಗಳಿಗೆ 10,000 ಬಡ್ಡಿ ಕಟ್ಟಬೇಕಂತೆ. ಹಾ ನೋಡು ಬಂದೇವನ ವಯ್ಯ, ಎಮ್ಮೆ ಇಟ್ಕೊಂಡು ಹೋಗ್ತೀನಿ, ನೀವೇನಾದ್ರು ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಅಂತ ಹೇಳ್ತಾ ಇದ್ದಾನೆ. ಅದು ಈಗ ನೋಡು ಇವಾಗ. ಹಾ.
ಏನಮ್ಮ ಹೇಳ್ತಾ ಇದ್ಯಾ? ನಿಜನಾ? ಏನ್ ಸಾವಿತ್ರಕ್ಕ, ಇವ್ರು ಯಾರು ನಿಮಗೆ ಪರಿಚಯ ಇರೋರಾ? ಹಾ, ನನ್ನ ಹೆಂಡತಿ 50,000 ರೂಪಾಯಿ ಸಾಲ ತಗೊಂಡಿದ್ದಾಳ ಮೀಟ್ರ್ ಬಡ್ಡಿಗೆ. ಹಾ.
ಹೌದು ಕಣೋ ಗಿರೀಶ, ನಿಮ್ಗೆ ಹೇಳಿರ್ತಾಳೆ ಅಂತ ತಿಳ್ಕೊಂಡಿದ್ದೆ. ಹೇಳ್ಬೇಡ ಕಣಕ್ಕ, ನಾನೆಲ್ಲ ಕಟ್ತೀನಿ ಅಂತ ಹೇಳಿದ್ಲು. ನನಗೇನಮ್ಮ, ನಾನು ಹೇಳಲ್ಲ, ನಿಮ್ಮಿಷ್ಟ. ಏನಾದರೂ ಬಡ್ಡಿ ಕಟ್ಟಲಿಲ್ಲ ಅಂದ್ರೆ ಅವಣ್ಣ ಬರ್ತಾನೆ, ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಈಗಲೇ ಹೇಳೋದಂಗೆ ಹೇಳು ಅಂತಾನು ಹೇಳಿದ್ದೆ. ಹೇಳಿಲ್ಲ ಅಂತಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾನೇ ಕರ್ಕೊಂಡೋಗಿದ್ದೆ ಅಣ್ಣನ ಹತ್ರ. ನಾನು ಹಂಗೂನು ಇಲ್ಲಮ್ಮ, ಅವಣ್ಣ ಸುಮ್ಮನಿರೋದಿಲ್ಲ, ಅವರು ಬಡ್ಡಿ ವ್ಯವಹಾರ ಮಾಡೋರು, ಮೀಟ್ರ್ ಬಡ್ಡಿ ನಿನಗೆ ಕಟ್ಟಕ್ಕಾಗಂಗಿದ್ರೆ ಕರ್ಕೊಂಡು ಹೋಗ್ತೀನಿ ಅಂದೆ. ಆಯಿತು ಕಟ್ಕೊಂಡು ಹೋಗ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊ ಅಂತನ ನಾನು ಬಂದು ಬೇಡ್ಕೊಂಡ್ಲು. ಹಂಗಾಗಿ ಕರ್ಕೊಂಡು ಹೋಗಿದ್ದೆ ಅಷ್ಟೇನೆ. ಹಾಂ.
ನೋಡಿ, ಇವತ್ತು ಬಡ್ಡಿ ಕಟ್ಟಿಲ್ಲ, ಅದಕ್ಕೆ ಅವಣ್ಣ ಹುಡ್ಕೊಂಬಂದೈತಿ. ನಾನೇನ್ ಮಾಡ್ಲಿ? ಹಾ, ನಿಮ್ಗೆ ಹೇಳಿಲ್ಲ ಅಂದ್ರೆ ಅದು ನಿಮ್ಮ ಹೆಂಡತಿ ತಪ್ಪು, ನೀವು ಕೇಳ್ಬೇಕಷ್ಟೇ. ಬಂದಾಗ ಊರಿಗೆ ಹೋಗೋಳೆ ಅಂತ ಹೇಳ್ತಾ ಇದ್ದೀರಾ. ಈಗ ಬಾ, ಈಗ ಏನ್ ಮಾಡ್ತೀರಾ ನೋಡ್ರಿ, ಆ ಅಣ್ಣಯ್ಯ ದುಡ್ಡು ಕೊಡೋವರೆಗೂ ಹೋಗಲ್ವಂತೆ. ಹಾ.
ಹೌದಾ? ಅಯ್ಯೋ ದೇವ್ರೇ, ನೇತ್ರ ಏನಂತ ತಗೊಂಡು ಬಡಿಬೇಕು ಅಂತ ಅನ್ಸುತ್ತೆ. ಅದಕ್ಕೆ ನಾನು ಹೇಳ್ದೆ ಮನೆ ಪಾಯ ಹಾಕೋದು ಬೇಡ, ದುಡ್ಡು ಕುಡ್ಕೊಂಡು ಆಮೇಲೆ ಹಾಕಣ ಅಂತಾನ. ಹಾಂ, ಅವಳು ಎಲ್ಲನ ಮನೆ ಪಾಯ ಹಾಕೋರ್ಗೆ ದುಡ್ಡು ಕೊಡೋಕ್ಕೆ ಸಾಲ ಮಾಡಿರ್ಬೇಕು ಅನ್ಸುತ್ತೆ. ಹಾಂ, ನಾನು ದುಡ್ಡು ನೋಡ್ಕೊಂತೀನಿ, ನಾನು ಮನೆ ಕಟ್ಟಿಸ್ತೀನಿ, ನೀವು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ ಅಂತಂದ್ಲು. ಅವಣ್ಣ ಮೇಸ್ತ್ರಿ ನಮಗೆ ದುಡ್ಡು ಕೊಟ್ಟಿಲ್ಲ ಅಂತ ಬಂದು ಅವಣ್ಣ ಕೇಳೋದಕ್ಕೆ ಎಲ್ಲ ಸಾಲ ತಂದಿದ್ದಾಳೆ ಅನ್ಸುತ್ತೆ. ನಾನು ಹಂಗೂ ಕೇಳಿದೆ, ಎಲ್ಲಿ ಒಂದ್ಸ್ ಕೊಟ್ಟೆ ಆ ಮೇಸ್ತ್ರಿಗೆ ಅಂತನ. ಎಲ್ಲ ಒಂದ್ಸ್ ಕೊಟ್ಟೆ ಬಿಡು, ನಿನ್ಗೆ ಯಾಕೆ ಅಂತನ ಅಂದ್ಲು. ಬಿಡು, ನನಗೆ ಏನಾಗಬೇಕಾಗೈತೆ, ಅವಳು ಒಂದ್ಸಿದಾಳೆ ಕೊಟ್ಟಿದ್ದಾಳೆ ಅನ್ಕೊಂಡು ಸುಮ್ಮನೆ ಅದೇ ಎಲ್ಲ ಅವ್ರ ಅಪ್ಪನ ಏನಾದ್ರೂ ಇಸ್ಕೊಂಬಂದು ಕೊಟ್ಲೇನೋ ಅಂತನ ಅಂದ್ಕಂಡೆ. ಹಾಂ, ಒಬ್ಬ ಬಡ್ಡಿ ವ್ಯವಹಾರನ? ಅಯ್ಯೋ ಏನಮ್ಮ ಇದು? ಅಲ್ಲ, ನಮ್ಮ ದೊಡ್ಡವರು ಅಂತ ಈ ಮನೆಗಿದ್ದೀವಿ, ಗಂಡ ಅಂತ ಇದ್ದೀನಿ, ನನಗಾದ್ರೂ ಮರ್ಯಾದೆ ಕೊಟ್ಟು ಹೇಳ್ಬೇಕು ತಾನೆ ಈ ಥರ ಮೀಟ್ರ್ ಬಡ್ಡಿ ತಂತೀನಿ ಅಂತನ. ಹೇಳಿದ್ರೆ ನಾನು ಯಾವುದೇ ಕಾರಣಕ್ಕೂ ಬೇಡ ಅಂತಿದ್ದೆ. ಬಡ್ಡಿ ಕಟ್ಟೆ ಸತ್ತೋಗ್ಬೇಕಾಗುತ್ತೆ. ಮೀಟ್ರ್ ಬಡ್ಡಿ ತಾಂಡಿರೋರು ಎಷ್ಟೋ ಜನ ಬಡ್ಡಿ ಕಟ್ಟಕ್ಕೆ ಆಗದಲ್ಲೇ ನೇಣಾಕೊಂಡು ಸತ್ತಿದ್ದಾರೆ. ಹಾಂ, ಅಂಥದ್ರಲ್ಲೇ ಇವಳಿಗೆ ಯಾಕೆ ಬೇಕಾಯ್ತು ಒಂದು ಹೆಣ್ಣಾಗಿ ಅದು ಮನೇಲಿ ಯಾರಿಗೂ ಹೇಳ್ದೆ ಕೇಳ್ದೇನೆ ಈ ಥರ ಬಡ್ಡಿ ವ್ಯವಹಾರ ಮಾಡೋಕ್ಕೆ ಇವಳಿಗೆ ಎಷ್ಟು ಧೈರ್ಯ? ಹಾಂ, ಊರಿಗೆ ಹೋಗವಳೆ, ಬರ್ಲಿ ಇರು, ಸರಿಯಾಗಿ ಮಾಡ್ತೀನಿ ಅವಳಿಗೆ. ಹಾಂ, ಒಂದೀಟು ಮರ್ಯಾದೆನೇ ಇಲ್ಲ. ಏನೋ ದೊಡ್ಡದಾಗಿ ನಾನು ಉಪ್ಪಿನಕಾಯಿ ಮಾಡ್ತೀನಿ, ನಾನು ದುಡಿತೀನಿ, ನಾನು ಮನೆ ಕಟ್ಟಿಸ್ತೀನಿ ಅಂತನ ಹೇಳ್ಕಮ್ಮಳು. ಹಾಂ, ಇಲ್ಲಿ ನೋಡಿರೆ ಸಾಲ್ಗಾರರು ಮಂತಕ್ಕೆ ಬರಂಗ್ ಮಾಡ್ಯಾವಳೆ ಇವತ್ತು. ನನ್ನ ಮರ್ಯಾದೆ ತೆಗಿತಾ ಇದ್ದಾಳೆ. ನಾವು ಕಷ್ಟಪಟ್ಟು ಟ್ಯಾಕ್ಟ್ರಿಗೆ ದುಡ್ಕೊಂಬರೋದು, ಒಂದಿಷ್ಟಿಷ್ಟೇ ಇಷ್ಟಿಷ್ಟೇ ದುಡ್ಡು ಕೂಡಿಕೊಂಡು ನಾವು ಒಂದು ಮನೆ ಕಟ್ಕೊಂಬನ, ನಮ್ಮ ಮಕ್ಕಳ ಇದ್ದಾರೆ, ಮನೆ ಸೋರುತ್ತೆ ಅಂತನ ನಾವು ದುಡ್ಡು ಕುಡಿಕೊಂಡು ಕಟ್ಟೋಣ ಅಂತ ಅನ್ಕೊಂಡ್ರೆ ಇವಳು ಇಲ್ಲ, ಒಂದೇ ಸಲ ದೊಡ್ಡ ಮನೆ ಆಗಬೇಕು, ಒಂದೇ ಸಲ ಕಟ್ಬಿಡ್ಬೇಕು ಅನ್ಕೊಂಡು ಇಡ್ಕೇನಿ. ಹಾಂ.
ನೋಡಪ್ಪ, ಅದನ್ನ ನಮ್ಮ ಹತ್ರ ಏನು ಹೇಳ್ಬೇಡ್ರಿ, ನಿಮ್ಮ ಹೆಂಡತಿ ಬಂದಾಗ ಕೇಳ್ರಿ. ನಾವಂತೂ ಇಲ್ಲೇ ಕುತ್ಕೊಂಡಿರ್ತೀವಿ, ಹೋಗಲ್ಲ ಈ ಮನೆ ಹತ್ರ ಬಿಟ್ಟು. ಸಾವಿತ್ರಿ ಹೇಳ್ಬಿಡು ಅವ್ರಿಗೆ, ಹಾಂ, ನಮ್ಮ ದುಡ್ಡು ಕೊಡೋವರೆಗೂ ನಾವಂತೂ ಹೋಗಲ್ಲ.
ಹೋಗಿದ್ರೆ ನಮ್ಗೇನ್ ಹೇಳ್ತೀರಾ? ಇಲ್ಲೇ ಕುಕ್ಕರ್ ಬಡೀರಿ, ಅವಳು ಬರ್ತಾಳೆ ಇಸ್ಕಾಮಿರಂತೆ. ನಮಗೂ ಈ ವ್ಯವಹಾರಕ್ಕೂ ಸಂಬಂಧ ಇಲ್ಲ, ನಮಗೆ ಗೊತ್ತೇ ಇಲ್ಲ ನಿಮ್ಮ ಹತ್ರ ಬಡ್ಡಿ ತಾಂಡಿರೋ ವಿಷಯ. ಹಾ, ಆಮೇಲೆ ನೀವು ಎಮ್ಮೆ ಹಿಡ್ಕೊಂಡು ಹೋಗ್ತೀನಿ ಅದು ಇದು ಅಂತಂದ್ರೆ ನಾನ್ ಸುಮ್ಮನಿರಲ್ಲ, ಅವು ನಮ್ಮ ಎಮ್ಮೆ. ಹಾ.
ಮತ್ತಿಲ್ಲ ಅಂದ್ರೆ ಏನು ಮಾಡಲಿ? ನನ್ನ ದುಡ್ಡು ಹೆಂಗೆ ಬರಬೇಕು? ನಾವು ರೂಪಾಯಿ ರೂಪಾಯಿಗೆ ಲೆಕ್ಕ. ನನ್ನ ರುದ್ರಣ್ಣ ಅಂತಂದ್ರೆ ಇಡೀ ಎಲ್ಲರಿಗೂ ಗೊತ್ತಿದೆ ಎಂಥವನು ಅಂತಾನ. ನಾನು ಏನು ಬೇಕಾದ್ರೂ ಮಾಡೋಕ್ಕೆ ಏಸ್ತಾನಲ್ಲ. ನನ್ನ ದುಡ್ಡು ಬಡ್ಡಿ ಬರಲಿಲ್ಲ ಅಂತಂದ್ರೆ, ಹಾಂ, ಬಡ್ಡಿ ಕೊಟ್ಟರೆ ನಾನೇನು ಏನು ಮಾಡಲ್ಲ, ಸುಮ್ಮನೆ ಇರ್ತೀನಿ. ಯಾವಾಗ ಬಡ್ಡಿ ಕೊಡ್ದಂಗೆ ತಿಂಗಳು 2 ತಿಂಗಳು ಇದು ಮಾಡ್ತಾರೋ, ಕೊಡ್ದಂಗೆ ಓಡಾಡ್ತಾರೋ ಅಂಥವ್ರನ್ನ ನಾನು ಸುಮ್ಮನೆ ಬಿಡಲ್ಲ. ಹಾಂ, ಸಾವಿತ್ರಿ ನಾ ಕೇಳ್ರಿ, ನನ್ನ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ. ನಿಮ್ಮ ಸೊಸೆಗೂ ಅವತ್ತೇ ಹೇಳಿದ್ದೀನಿ, ಹಿಂಗೆ ಹಿಂಗೆ ಕಣಮ್ಮ ಅಂತಾನ.
ಅಣ್ಣ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋಣ, ಅದ್ಯಾಕೆ ಹಂಗೆ ಆಡ್ತಾ ಇದೆಯಾ? ಅವಳು ಬರಲಿ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಮಗೆ ಗೊತ್ತೇ ಇಲ್ಲ. ನಮಗೆ ಗೊತ್ತಿದ್ರೆ ನಾವು ಬಡ್ಡಿಗೆ ದುಡ್ಡು ತಗೊಂಬಲೇ ಬೇಡ ಅಂತ ಹೇಳ್ತಿದ್ದೆ. ಹಾಂ.
ಗೊತ್ತಿಲ್ಲಿದ್ರೆ ಬಿಡೋಣ, ನಿಮ್ಮ ಮನೆಯವರೇ ಬಂದರು, ಹಾಂ, ಅವ್ರನ್ನೇ ಕೇಳ್ತೀನಿ. ಬಾರಮ್ಮ ಬಾ, ನಿನಗೋಸ್ಕರನೇ ಕಾಯ್ತಾ ಇದ್ದೀವಿ, ಬಾ ಬಾ. ಹಾಂ, ಒಳ್ಳೆ ಸಮಯಕ್ಕೆ ಬರ್ತಾ ಇದೀಯ.
ಇದೇನಪ್ಪ ಇದು? ಅಯ್ಯಪ್ಪ, ಅಲ್ಲೇ ಬಂದೇ ಬಿಟ್ಟ. ಬಡ್ಡಿ ಕೊಡೋ ಟೈಮ್ ಆಗೋಯ್ತಾ? ಅಯ್ಯೋ ದೇವ್ರಿ, ದುಡ್ಡು ಬೇರೆ ಇಲ್ಲ, ಮನೆ ಹತ್ರನೇ ಬಂದ್ಬಿಟ್ಟಿದ್ದಾನೆ. ಅಂದ್ರೆ ನನ್ನ ಗಂಡಗೂ ನಮ್ಮ ಅತ್ತಿಗೂ ಎಲ್ಲ ಹೇಳ್ಬಿಟ್ಟೆನೆ ಅನ್ಸುತ್ತೆ ನನ್ನ ಮೀಟ್ರ್ ಬಡ್ಡಿಗೆ ಸಾಲ ತಗೊಂಡಿರೋದ. ಈಗ ಏನಪ್ಪ ಮಾಡೋದು, ಹೆಂಗಪ್ಪ ಬಚಾವಾಗೋದು? ನಮ್ಮಮ್ಮನ ಕೇಳಿದೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತಂದ್ಲು. ನಮ್ಮಪ್ಪ ನೋಡಿದ್ರೆ ಎಲ್ಗೋ ಹೋಗಿ ಕ್ರಿಸ್ಕಣೈತಿ, ಕೊಟ್ಟು ಕಳಿಸ್ತೀನಿ ಹೋಗಮ್ಮ ಅಂತ ಕಳಿಸಿಲ್ಲ ನಮ್ಮಮ್ಮಯ್ಯ. ಈಗ ನೋಡು, ನನ್ನ ಮರ್ಯಾದೆ ಹೋಗೋ ಅಂತದಾಯ್ತು. ದುಡ್ಡು ತಂದಿದ್ರೆ ಮುಖದ ಮೇಲೆ ಕ್ಯಾಸ್ತು ಅವನ್ನ ಕಳಿಸ್ಬೋದಾಯ್ತು ಸಮಾಧಾನ ಮಾಡಿ. ಈಗ ದುಡ್ಡಿಲ್ಲ, ಏನಪ್ಪ ಹೇಳೋದು? ನನ್ನ ಗಂಡಗೆ ಏನು ಹೇಳೋದು, ನಮ್ಮ ಅತ್ತಿಗೆ ಏನು ಹೇಳೋದು? ದೇವ್ರೇ, ನನ್ನ ನೀನೇ ಕಾಪಾಡಬೇಕು.